Hello guys, welcome back to my YouTube channel. ನರಿ ಸಿಂಹಗೆ ರಣದುಂದುಬಿ ಕತೆ ಹೇಳಿರುತ್ತಲ್ವಾ, ಅದ್ರ ಬಗ್ಗೆ ನಾವು ಈಗ ತಿಳ್ಕೊಳ್ಳೋಣ. ಒಂದಿನ ಒಂದು ನರಿಗೆ ತುಂಬ ಹಸಿವಾಗಿರುತ್ತೆ. ಆಗ ಅದು ಆಹಾರ ಹುಡ್ಕೊಂಡು ಕಾಡ್ಗೋಗಿರುತ್ತೆ. ಅಲ್ಲಿ ಭಯಂಕರವಾದ ಶಬ್ದ ಬರುತ್ತೆ. ಇದೇನಪ್ಪ, ನನಗಿಂತ ಕ್ರೂರ ಪ್ರಾಣಿ ಏನಾದರೂ ಬಂದಿದೆಯಾ ಇಲ್ಲಿ, ಓ ಇವತ್ತು ಸತ್ತೆ ಅಂತ ಹೇಳಿಬಿಟ್ಟು ಹಂಗೇ ಭಯ ಪಟ್ಕೊಂಡಿರುತ್ತೆ. ಆವಾಗ ಅದು ನೋಡೋಣ ತಡಿ, ಅದೇನು ಶಬ್ದ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಹಾಗೆ ಧೈರ್ಯ ಮಾಡಿ ಬರುತ್ತೆ. ಅಲ್ಲಿ ನೋಡಿದ್ರೆ ಒಂದು ದೊಡ್ಡ ಡ್ರಮ್ ಟೈಪ್ ಇರುತ್ತೆ. ಅಲ್ಲಿನ ಗಾಳಿಗೆ ಅದು ಸೌಂಡ್ ಮಾಡ್ತಾ ಇರುತ್ತೆ. ಇದು ನೋಡಿ, ಓ ಇದನ್ನ ನೋಡ ನಾನು ಭಯ ಪಟ್ಟಿದ್ದು ಅಂತ ಹೇಳ್ಬಿಟ್ಟು, ಓ ನಂಗೆ ಒಳ್ಳೆ ಮಾಂಸ ಸಿಕ್ಕಿದೆ ಇವತ್ತು, ನನ್ನ ಹೊಟ್ಟೆ ತುಂಬ ತುಂಬುತ್ತೆ ಅಂತ ಹೋಗಿ ನೋಡಿದ್ರೆ ಅದು ಬರೀ ಏನೂ ಇರಲ್ಲ ಅಲ್ಲಿ. ಇದು ಮತ್ತೆ ಬೇಜಾರಿಂದ ವಾಪಸ್ ಬರುತ್ತೆ. ಈಗ ಈ ಕತೆನ ಸಿಂಹಗೆ ಈ ನರಿ ಯಾಕೆ ಹೇಳುತ್ತೆ ಅಂತಂದರೆ, ಶಬ್ದ ನೋಡಿ ಯಾವತ್ತೂ ನಾವು ಭಯ ಪಡಬಾರ್ದು ಅಂತ ಈ ರಣದುಂದುಬಿಯ ಕತೆನ ಹೇಳುತ್ತೆ. ಆಗ ಸಿಂಹ ಹೇಳುತ್ತೆ, ಅಯ್ಯೋ ಈ ಶಬ್ದ ಕೇಳಿನ ನಾವು ಎಲ್ಲ ಬಿಟ್ಟು ಹೊಟ್ಟೋಗ್ಬೇಕು ಅಂತ ಭಯ ಪಟ್ಟಿದ್ದು ಅಂತ ಹೇಳಿಬಿಟ್ಟು, ಅಯ್ಯೋ ಅದು ನಿಮ್ಮ ತಪ್ಪಲ್ಲ ಬಿಡಿ, ರಾಜನು ಹೇಗೋ ಪ್ರಜೆಗಳು ಕೂಡ ಹಾಗೆ ಅಲ್ವಾ, ನೀವು ಧೈರ್ಯವನ್ನು ತಾಳಿ, ಇಲ್ಲೇ ಇರಿ, ನಾನು ಹೋಗ್ಬಿಟ್ಟು ಆ ಕೂಗು ಹಾಕಿದ ಮೃಗದ ಹತ್ರ ಹೋಗ್ಬಿಟ್ಟು ಅದು ಏನು ಅಂತ ತಿಳ್ಕೊಂಡು ನಿಮ್ಮ ಹತ್ರ ಬಂದು ನಿಮಗೆ ವಿಷಯ ಹೇಳ್ತೀನಿ ಅಂತ ಅದು ಹೇಳುತ್ತೆ. ಆಗ ಸಿಂಹಗೂ ಸ್ವಲ್ಪ ಧೈರ್ಯ ಬರುತ್ತೆ, ಇದಕ್ಕೆಲ್ಲ ನೀರೇ ಸರಿ ಸರಿ ಹೋಗ್ಬಿಟ್ಟು ತಿಳ್ಕೊಂಡು ಬಾ ಅಂತ ಹೇಳಿಬಿಟ್ಟು. ಆಗ ನರಿ ಹೇಳುತ್ತೆ, ನಿಮ್ಮ ಧೈರ್ಯವೇ ನಮಗೂ ಧೈರ್ಯ, ಯಜಮಾನನು ಆಜ್ಞೆ ಮಾಡಿಬಿಟ್ಟರೆ ಒಳ್ಳೆಯ ಸೇವಕನು ಸಂದೇಹ ಪಡಲಾರ, ಸಮುದ್ರಕ್ಕಾದರೂ ಮುಳುಗುತ್ತೇನೆ, ಅಗ್ನಿಗಾದರೂ ಹಾರುತ್ತೇನೆ, ಯಜಮಾನರ ಆಜ್ಞೆಯೇ ಸೇವಕರ ಧೈರ್ಯ ಕೊಡುತ್ತದೆ ಎಂದಿತು ದಮನಕ ನರಿ. ಹಾಗಾದರೆ ಹೋಗ್ಬಾ ತಿಳ್ಕೊಂಡ್ ಬಾ ಅಂತ ಹೇಳ್ಬಿಟ್ಟು ಸಿಂಹ ಹೇಳುತ್ತೆ. ಮನ್ಸಲ್ಲಿ ಸಿಂಹ ಅನ್ಕೊಳ್ಳುತ್ತೆ, ನಾನೇನಾದರೂ ಹೇಳಿ ತಪ್ಪು ಮಾಡೋದ್ನಾ ಅಂತ ಯೋಚನೆ ಮಾಡುತ್ತೆ. ಈ ನರಿ ರಾಜ ಆಜ್ಞೆಯಂತೆ ಕೂಗು ಯಾವ ಕಡೆ ಬಂದಿದೆ ಅಂತ ಹುಡ್ಕೊಂಡು ಬರುತ್ತೆ. ಆ ಥರ ಹುಡ್ಕೊಂಡು ಬರ್ತಾ ಇದ್ದರೆ ಅದಕ್ಕೊಂದು ಆಶ್ಚರ್ಯ ಕಾದಿರುತ್ತೆ. ಯಾಕೆ ಅಂತಂದರೆ ಅಲ್ಲಿ ಹಸು ಮೇಯ್ತಾ ಇರುತ್ತೆ. ಆದರೆ ಈ ನರಿ ಸಂಜೀವಿಕ ಹಸು ಹತ್ರ ಹೋಗಲ್ಲ. ಹೋಗ್ಬಿಟ್ಟು ಫಸ್ಟು ನಮ್ಮ ರಾಜನಿಗೆ ಹೇಳೋಣ ಅಂತ ಹೇಳ್ಬಿಟ್ಟು ವಾಪಸ್ ಹೋಗುತ್ತೆ. ಈ ದಮನಕ ಬಂದಿದ್ದು ಈ ಸಿಂಹ ನೋಡಿ, ಏನಪ್ಪ ಅದು ಸೌಂಡ್ ಏನು ಬಂದಿದ್ದು ಅಂತ ನೋಡ್ದಾ ಅಂತ ಕೇಳುತ್ತೆ. ಆಗ ನರಿ ಹೇಳುತ್ತೆ, ತಮ್ಮ ದಯದಿಂದ ನೋಡಿದೆ, ಆ ಮೃಗ ತಮ್ಮ ಬಲ ಪರಾಕ್ರಮಗಳನ್ನು ಕುರಿತು ಎಲ್ಲ ಹೇಳಿದೆ, ತಮಗೆ ವಿನಯದಿಂದ ನಮಸ್ಕಾರ ಮಾಡುವಂತ ಹೇಳಿ ಬಂದಿದ್ದೀನಿ, ನಾನು ಹೋಗಿ ಅದನ್ನು ನಿಮ್ಮ ಸನ್ನಿಧಿಗೆ ಕರ್ಕೊಂಡು ಬರ್ತೀನಿ ಅಂತ ಈ ದಮನಕ ಹೇಳುತ್ತೆ. ಈ ಸಿಂಹಗೆ ಫುಲ್ಲು ಖುಷಿ ಆಗ್ಬಿಡುತ್ತೆ. ಸರಿ ಸರಿ ಹೋಗಿ ಬೇಗ ಕರ್ಕೊಂಬ ಹೋಗು ಅಂತ ಹೇಳುತ್ತೆ. ಈ ನರಿ ಆ ಹಸು ಹತ್ರ ಹೋಗ್ಬಿಟ್ಟು, ಏಯ್ ಎಷ್ಟು ನಿನಗೆ ದುರಹಂಕಾರ, ಬಾಯಿಲ್ಲಿ ಏನು ಅಷ್ಟು ಜೋರಾಗಿ ಕೂಗುಗಳಾಕೊಂಡಿದ್ರೆ ನಮ್ಮ ರಾಜ ಭಯ ಪಡ್ತಾ ಇದ್ದಾರೆ ಅಂತ ಹೇಳುತ್ತೆ. ಅಯ್ಯೋ ಅಣ್ಣ, ಯಾರು ನಿಮ್ಮ ರಾಜ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಅಂತ ಹಸು ಕೇಳುತ್ತೆ. ಆಗ ನರಿ, ನಮ್ಮ ರಾಜ ಪಿಂಗಳಕ ನಿನ್ನನ್ನು ಕರ್ಕೊಬಾ ಅಂತ ಹೇಳಿದ್ದಾರೆ ಅಂತ ಹೇಳುತ್ತೆ. ಆಗ ಸಂಜೀವಕ ಹಸು, ಅಣ್ಣ ನೀನು ತುಂಬ ಒಳ್ಳೆಯಂಥರ ಕಾಣಿಸ್ತಾ ಇದೆಯಾ, ನನಗೆ ನಿಮ್ಮ ಹಿಂದೆ ಬರೋಕ್ಕೇನು ತೊಂದರೆ ಇಲ್ಲ, ನೀವು ಒಂದ್ಸತಿ ನಿಮ್ಮ ರಾಜನ ಕೇಳಿ ನಾನೇನು ಮಾಡಲ್ಲ ಅಂತ ಹೇಳಿಬಿಟ್ಟು ನನಗೆ ಅಭಯ ಕೊಡಿಸಿ ಅಂತ ಕೇಳುತ್ತೆ. ಆಗ ನರಿ, ಹೌದು ನೀನು ಹೇಳೋದು ಕೂಡ ನಿಜಾನೇ, ನಾನು ಮೊದಲು ಹೋಗ್ಬಿಟ್ಟು ನಮ್ಮ ರಾಜರ ಹತ್ರ ಕೇಳ್ತೀನಿ, ಕೇಳಿಬಿಟ್ಟು ನಿನ್ನ ಬಂದು ಕರ್ಕೊಂಡು ಹೋಗ್ತೀನಿ, ನೀನು ಇಲ್ಲೇ ಇರು ಅಂತ ಹೇಳಿಬಿಟ್ಟು ಹೋಗುತ್ತೆ. ನರಿ ವಾಪಸ್ ಸಿಂಹ ಹತ್ರ ಬರುತ್ತೆ. ಆಗ ಸಿಂಹ ಕೇಳುತ್ತೆ, ಏನಲ್ಲಿರೋ ಪ್ರಾಣಿ ಅಂತ ಕೇಳುತ್ತೆ. ಆಗ ಈ ನರಿ ಹೇಳುತ್ತೆ, ಅದು ಸಾಮಾನ್ಯವಾದದ್ದಲ್ಲ, ಸಾಕ್ಷಾತ್ತು ಶಿವನ ವಾಹನವಂತೆ, ಈ ವನದಲ್ಲಿ ಮೇಯಕ್ಕೆ ಬಂದಿದೆಯಂತೆ. ಇದನ್ನು ಕೇಳಿ ಭಯನೇ ಶುರುವಾಗುತ್ತೆ. ನನಗೆ ಮೊದಲೇ ಗೊತ್ತಿತ್ತು, ಈಶ್ವರನ ಅನುಜ್ಞೆ ಇಲ್ಲದೆ ಈ ವನದಲ್ಲಿ ಸ್ವೇಚ್ಛೆಯಾಗಿ ತಿರುಗುತ್ತಾ ಭಯಂಕರವಾಗಿ ಶಬ್ದ ಮಾಡುವ ಧೈರ್ಯ ಯಾರಿಗೂ ಬಾರದು. ಆಗ ನರಿ ಹೇಳುತ್ತೆ, ಹೌದು ನೀವು ಮಹಾನುಭಾವರು ಅಂತ ಹೇಳುತ್ತೆ. ಆಗ ನೀನೇ ಹೇಳ್ದೆ ಅಂತ ಕೇಳಿದಾಗ, ನಮ್ಮ ರಾಜನು ಸಾಕ್ಷಾತ್ ಪಾರ್ವತಿ ದೇವಿಯ ವಾಹನವಾಗಿದ್ದಾನೆ, ಪಾರ್ವತಿ ದೇವಿಯೇ ನಮ್ಮ ರಾಜನಿಗೆ ಈ ವನ ಕೊಟ್ಟಿದ್ದಾಳೆ, ನೀವು ಇಲ್ಲಿಗೆ ಅತಿಥಿಯಾಗಿ ಬಂದಿದ್ದೀರಲ್ವಾ, ನಮ್ಮ ರಾಜರನ್ನು ದರ್ಶನ ಮಾಡಿ ಅವರೊಂದಿಗೆ ಸ್ನೇಹ ಮಾಡಿಕೊಂಡು ಸುಖವಾಗಿ ತಿಂದು ಕುಡಿದು ತಿರುಗಾಡ್ಕೊಂಡು ಹೋಗಿ ಅಂತ ಹೇಳಿದೆ. ಈ ಸಿಂಹಗೆ ಫುಲ್ಲು ಖುಷಿಯಾಗೋಗುತ್ತೆ. ಬೇಷ್ ಬೇಷ್ ನರಿಯಣ್ಣ, ಒಳ್ಳೆ ಕೆಲಸ ಮಾಡಿದ್ಯಾ, ನಾನು ಅಭಯ ಕೊಟ್ಟಿದ್ದೀನಿ, ಹೋಗಿ ಕರ್ಕೊಂಬ ಹೋಗು ಅಂತ ಹೇಳುತ್ತೆ. ಈ ನರಿಗೆ ಫುಲ್ಲು ಖುಷಿ ಆಗೋಗುತ್ತೆ. ಇನ್ನೇನು ಹೋಗ್ಬಿಟ್ಟು ಸಂಜೀವಕ ಹಸುನ ಕರ್ಕೊಂಬರ್ಬೇಕು. ಅವಾಗ ಹೋಗ್ಬೇಕಾದ್ರೆ ಯೋಚನೆ ಮಾಡುತ್ತೆ, ರಾಜನಿಗೆ ನನ್ನ ಮೇಲೆ ಅನುಗ್ರಹವಾಗಿದೆ, ರಾಜಾನುಗ್ರಹವೆಂದರೆ ಪಾಯಸವಿದ್ದಂತೆ, ಚಳಿಯಲ್ಲಿ ಬೆಂಕಿನ ಕಾಯಿಸ್ಕೊಂಡಂತೆ, ಕಷ್ಟ ಬಂದ ಸಮಯಕ್ಕೆ ಆಪ್ತರನ್ನು ಸೇರಿದಂತೆ ಅಂತ ಯೋಚನೆ ಮಾಡ್ಕೊಂಡು ಹೋಗುತ್ತೆ. ಇದು ಸಂಜೀವಕ ಹಸುತ್ರ ಬಂದ್ಬಿಟ್ಟು ಹೇಳುತ್ತೆ, ಮಿತ್ರನೇ, ನಿನ್ನ ಮೇಲೆ ನಮ್ಮ ರಾಜನ ಅನುಗ್ರಹ ಬೀಳುವಂತೆ ಮಾಡಿಬಿಟ್ಟೆ, ಆತನು ನಿನಗೆ ಅಭಯ ಕೊಟ್ಟಿದ್ದಾನೆ, ನೀನು ಇನ್ನೂ ಏನೂ ಭಯ ಪಡದೆ ನೀನು ನನ್ನ ಜೊತೆ ಬರ್ಬೋದು. ಆದರೆ ಒಂದು ಮಾತು ನೆನ್ಪಿಟ್ಕೋ, ನಿನಗೆ ರಾಜಾನುಗ್ರಹವಾಗುವಂತೆ ಮಾಡಿದ್ದು ನಾನು, ನೀನು ಯಾವಾಗಲೂ ನನ್ನ ಮಾತು ಮಾತ್ರ ಕೇಳಬೇಕು, ರಾಜನಿಗೆ ಆತ್ಮೀಯವಾಗಿದ್ದೀನಿ ಅಂತ ಹೇಳಿಬಿಟ್ಟು ನೀನು ಮೆರಿಬಾರ್ದು, ಪರಿಪಾಲನೆ ಎಲ್ಲವೂ ನನ್ನ ಕೈಯಲ್ಲಿ ಮಾತ್ರ ಇರುತ್ತೆ, ನೋಡ್ಕೋ, ಹಾಗೆ ಮಾಡಿದರೆ ನಮ್ಮಿಬ್ಬರಿಗೂ ಸುಖವಿದೆ. ಒಬ್ಬನು ಬೇಟೆಯ ಮೃಗವನ್ನು ಕದಲಿಸುತ್ತಾನೆ, ಎರಡನೆಯವನು ಅದನ್ನು ಹೊಡೆಯುತ್ತಾನೆ, ಇಬ್ಬರೂ ಕೂಡಿ ಅದನ್ನು ಹಂಚಿಕೊಂಡು ತಿನ್ನುತ್ತಾರೆ. ಇದು ಬೇಟೆಯ ಧರ್ಮ. ಅದನ್ನು ಬಿಟ್ಟು ನೀನು ನನಗೆ ಅತೃಪ್ತಿಯನ್ನುಂಟು ಮಾಡಿದರೆ ನಾಶವಾಗಿ ಹೋಗಬೇಕಾಗತ್ತೆ. ಯೋಚನೆ ಮಾಡಿ. ಇಂದಿನ ಕಾಲದಲ್ಲಿ ದಂತಿಲನು ಹೇಗೆ ಭಂಗಗೊಳ್ಳುತ್ತಾನೆ ಅಂತ ನಿನಗೆ ಗೊತ್ತಾ ಅಂತ ಕೇಳುತ್ತೆ. ಆಗ ಸಂಜೀವಿಕ ಅದು ಹೇಗೆ ಎಂದು ಕೇಳುತ್ತೆ. ಇದನ್ನು ನಾವು ದಂತಿಲನ ಕಥೆನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.